ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನಲ್ಲಿ ಹೊಸದಾಗಿ ಒಂದು ಹೂ ಬಿಟ್ಟಿದೆ. ಅದು ಯಾವುದು ಅಂತ ತೋರಿಸ್ತೇನೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಇವತ್ತು ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಮೊನ್ನೆಯಿಂದ ಮಳೆ ಇಲ್ಲ, ಆದರೂ ಕೂಡ ನೋಡಿ ರೇನ್ ಲಿಲ್ಲಿ ತುಂಬ ಚೆನ್ನಾಗಿ ಅರಳಿದೆ. ಬೀಜ ಕೂಡ ಆಗ್ತಾ ಇದ್ದಾವೆ, ತುಂಬ ಬೀಜ ಆಗ್ತಾ ಇದೆ. ನಾನೊಂದಿಷ್ಟು ಬಿಟ್ಟಿದ್ದೀನಿ, ಯಾಕಂದರೆ ಎಲ್ಲದರಲ್ಲೂ ಬೀಜ ಬಂದಿದೆ ನೋಡಿ. ಇದರಲ್ಲಿ ಎಲ್ಲದರಲ್ಲೂ ಬರ್ತಾ ಇದೆ. ಬರಲಿ ಅಂತ ನಾನು ಕೂಡ ಸ್ವಲ್ಪ ಬಿಟ್ಟಿದ್ದೀನಿ. ಇಲ್ಲಾಂದರೆ ಏನು ಮಾಡಬೇಕು, ಅದನ್ನು ಬೀಜ ಆಗಕ್ಕೆ ಬಿಡಬಾರ್ದು, ತಕ್ಕೊಂಬಿಡಬೇಕು. ನೋಡಿ, ಇದರಲ್ಲೂ ವೈಟ್ ಕಲರ್ ತುಂಬ ಚೆನ್ನಾಗಿ ಬಿಟ್ಟಿದೆ. ಈ ಹೂ ಕೂಡ ಅಷ್ಟೇ ನೋಡಿ, ಈಗ ಬಿಸಿಲಿರೋದ್ರಿಂದ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಇದು ನೋಡಿ, ಒಂದು ಸ್ವಲ್ಪ ವೈಟು ಪಿಂಕು ಈ ರೀತಿಯಾಗಿ ಬಿಟ್ಟಿದೆ. ಇದರಲ್ಲಿ ಈ ಥರ ಕಲರ್ ಬಿಟ್ಟಿದೆ. ಈ ಕನಕಾಂಬರ ಕಲರ್ ಇತ್ತು ನನ್ನ ಹತ್ರ, ಬಟ್ ಈಗ ಅದು ಎಲ್ಲೂ ಹೂ ಅರಳಿಲ್ಲ. ನೋಡಬೇಕು ಎಲ್ಲಾದರೂ ಅರಳುತ್ತಾ ಅಂತ. ಹಾಗೆ ಸ್ವಲ್ಪ ಪೂಜೆಗೆ ಹೂಗಳು ಕೂಡ ತಗೋತಾ ಇದ್ದೆ ನಾನು. ಇದು ನೋಡಿ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ ಇದರಲ್ಲಿ. ಹಾಗೆ ಇವತ್ತು ನಿಂಬೆಹಣ್ಣಿನ ಗಿಡದಲ್ಲಿ ಒಂದಿಷ್ಟು ನಿಂಬೆಹಣ್ಣನ್ನು ತೆಗಿತಾ ಇದ್ದೀನಿ ನಾನು. ಆ್ಯಕ್ಚುಲಿ ಇದರಲ್ಲಿ 2 ನಿಂಬೆಹಣ್ಣನ್ನು ನಾನು ತಕ್ಕೊಂಡಿದ್ದೀನಿ. ಈಗ ಇದು ಫಸ್ಟ್ ಟೈಮ್ ನಾನು ಹಣ್ಣಾದಾಗ ತೆಗಿತಾ ಇರೋದು. ಇಲ್ಲಿ ನೋಡಿ, ಇದು ಒಂದು ಹಣ್ಣಾಗಿದೆ. ಹಾಗೆ ಇಲ್ಲಿ ಒಂದಿದೆ, ಇಲ್ಲಿ ನೋಡಿ ಇಲ್ಲೊಂದಿದೆ, ಇದನ್ನು ಕೂಡ ತೆಗಿತಾ ಇದ್ದೀನಿ. ಇದು 2 ಹಣ್ಣಾಗಿದೆ, 3 ಹಣ್ಣಾಗಿದೆ ಇದು. ಇದರಲ್ಲಿ ಒಂದು ಉದುರೋಗಿತ್ತು, ಅದನ್ನು ತಗೊಂಡಿದ್ದೆ. ಇನ್ನೊಂದು ಬಿರುಕು ಬಿಟ್ಟಿತ್ತು ಅನ್ನಲ್ಲ, ಅದು ನೋಡೇ ಇರಲಿಲ್ಲ ನಾನು ತೆಗಿಬೇಕಾದ್ರೆ. ಅದರಲ್ಲೇ ಗಿಡದಲ್ಲೇ ಇತ್ತು, ಅದು ಒಂದು ತಗೊಂಡಿದ್ದೆ. ಈ ಸರಿ ಒಟ್ಟು 5 ನಿಂಬೆಹಣ್ಣು ತಗೊಂಡಿದ್ದೀನಿ. ಇನ್ನೂ ಅದೆಷ್ಟು ಸ್ವಲ್ಪ ಹಣ್ಣಾಗಬೇಕು, ಅದು ಎಲ್ಲನೂ ಹಣ್ಣಾದಮೇಲೆ ನಾನು ತೆಗಿತೀನಿ ಅದನ್ನು. ಇವತ್ತು 3 ಸಿಕ್ತು, ಸಾಕು. ನಮ್ಮ ಗಿಡದಲ್ಲಿ ಇಷ್ಟು ಸಿಕ್ಕಿದೆಯಲ್ಲ ಸಾಕು ಅಂತ ಅನಿಸುತ್ತೆ. ತುಂಬ ಖುಷಿ ಕೂಡ ಆಗುತ್ತೆ ಈ ಥರ ಹಣ್ಣು ನಾವು ಮನೆಯಲ್ಲೇ ಬೆಳೆದಿರೋದನ್ನು ತಗೊಳೋಕ್ಕೆ. ಇನ್ನೂ ಒಂದೆರಡಿದೆ, ಅದು ನಾಳೆ ನಾಡಿದ್ರಲ್ಲಿ ಹಳದಿ ಆಗುತ್ತೆ, ಅದನ್ನು ಕೂಡ ನಾನು ತೆಗಿತೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ನಾನು ತಕ್ಕೊತೀನಿ. ಇವತ್ತಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ತೆಗಿತೀನಿ. ನೋಡಿ ಎಷ್ಟು ತಕ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಈ ಒಂದು ಬುಡ್ಮಿಕಾಯಿ ಆಗಿದೆ, ಅದನ್ನು ಕೂಡ ನಾನು ತೆಗಿತೀನಿ. 2 ಬುಡ್ಮಿಕಾಯಿ ಇದೆ, ಎರಡನ್ನೂ ತಕ್ಕೋತಾ ಇದ್ದೀನಿ ನಾನು.
ಇನ್ನು ಇದರಲ್ಲೂ ಕೂಡ ಇದೆ. ಹಾಂ, ಇಲ್ಲೊಂದಿದೆ ನೋಡಿ, ಇದನ್ನು ಕೂಡ ತೆಗಿತೀನಿ. ಆಮೇಲೆ ಇಲ್ಲೊಂದಿದೆ. ಒಂದು 4 ಆಯಿತು, ಸಾಕು. ಒಂದು ಇಬ್ಬರು ಇರೋ ಮನೆಗೆ ಒಂದು ಉಳ್ಳಾಗಡ್ಡಿ ಹಾಕಿದ್ರೆ ಒಂದು ಪಲ್ಯ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಇವತ್ತು ಪಾಲಕ್ ಸೊಪ್ಪು ಕೂಡ ತೆಗಿತಾ ಇದ್ದೀನಿ. ನಾನು ಈ ಪಾಟನ್ನು ಇಲ್ಲಿಟ್ನಲ್ಲ, ಆವಾಗ ಏನಾಯಿತು, ಇದರಲ್ಲಿ ಹುಳ ಇತ್ತೋ ಏನೋ, ಎಲೆಗಳೆಲ್ಲ ತಿಂದಾಕಿದೆ ನೋಡಿ. ಅದು ಈ ಪಾಲಕ್ ಸೊಪ್ಪಿಗೂ ಬಂದು ಸೇರಿಕೊಂಡಿದೆ. ಈಗ ನಾನು ಎಷ್ಟು ಬೇಕೋ ಅಷ್ಟು ತಕ್ಕೊತೀನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಪಾಲಕಕ್ಕೆ ರೋಗನೇ ಬರ್ತಿರ್ಲಿಲ್ಲ, ಈ ಹುಳ ಅಂಟ್ಕೊಂಡ್ಬಿಟ್ಟಿದೆ. ಈಗ ಇದನ್ನು ಒಂಚೂರು ತಕ್ಕೋತೀನಿ ಎಲ್ಲನೂ ನಾನು. ನೋಡಿ, ಇವತ್ತು ನಾನು ಇಷ್ಟು ತರಕಾರಿ ಹಾಗೆ ಒಂದು ಸ್ವಲ್ಪ ಹೂಗಳನ್ನ ತಕ್ಕೊಂಡಿದ್ದೀನಿ. ನಿಂಬೆ ಹಣ್ಣನ್ನು ಇವತ್ತು ತೆಗ್ದಿದ್ದು ತುಂಬಾ ಖುಷಿಯಾಗಿದೆ ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನಲ್ಲಿ ಹೊಸದಾಗಿ ಹೂ ಬಿಟ್ಟಿದೆ ಅನ್ನಲ್ಲ, ಅದು ಇದೆ ನೋಡಿ. ಈ ಒಂದು ವಾಟರ್ ಲಿಲ್ಲಿ ಹೂ ಬಿಟ್ಟಿದೆ. ಇದು ಒಂದು ಸ್ವಲ್ಪ ದೊಡ್ಡದಿದೆ, ಇದೊಂದು ಸ್ವಲ್ಪ ಚಿಕ್ಕದಿದೆ. ಮೋಸ್ಟ್ಲಿ ನಾನು ಸ್ವಲ್ಪ ಫರ್ಟಿಲೈಸರ್ ಕಮ್ಮಿ ಹಾಕಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಮಣ್ಣು ಕೂಡ ಸ್ವಲ್ಪ ಕಡಿಮೆ ಇದೆ. ಬಟ್ ಈ ಒಂದು ಹೂವು ದೊಡ್ಡದಿದೆ, ಇದು ಪೂರ್ತಿಯಾಗಿ ಅರಳಿಲ್ಲ, ಇನ್ನೂ ಅರಳಬೇಕು. ಹಾಗೆ ಇಲ್ಲೊಂದು ಮೊಗ್ಗಿದೆ ನೋಡಿ, ಆಮೇಲೆ ಕೆಳಗಡೆ ಎರಡಿದೆ. ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದು. ಇದಕ್ಕೆ ನಾನೊಂದು ಸ್ವಲ್ಪ ಮಣ್ಣು ಅದು ಜಾಸ್ತಿ ಕೊಡ್ತೀನಿ, ನೋಡೋಣ. ಒಂದು ಸ್ವಲ್ಪ ಫರ್ಟಿಲೈಸರ್ ಕೂಡ ಹಾಕ್ತೀನಿ. ಮೋಸ್ಟ್ಲಿ ನಾನು ಹಚ್ಚಬೇಕಾದ್ರೆ ಒಂಚೂರು ಕೊಟ್ಟಿರಲಿಲ್ಲ, ಆಮೇಲೆ ಒಂದು ಸ್ವಲ್ಪ ಕೊಟ್ಟಿದ್ದೆ, ಬಟ್ ಅದು ಕಡಿಮೆ ಆಗಿರಬೇಕು. ಬಟ್ ಹೂಗಳು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡದಾಗಿ ಬರೋದಕ್ಕೆ ನಾವೇನಾದ್ರು ಫರ್ಟಿಲೈಸರ್ ಹಾಕಬೇಕಷ್ಟೆ. ನೋಡಿ ಫ್ರೆಂಡ್ಸ್, ನಾನು ಇದು ಫಸ್ಟ್ ಹೂವು, ಇದರಲ್ಲಿ ಎರಡು ಒಂದೇ ಸರಿಗೆ ಬಿಟ್ಟಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ಖುಷಿ ಕೂಡ ಆಯಿತು ನನಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.